ನಮಸ್ಕಾರ ಸ್ನೇಹಿತರೆ, ನಾನು Ravindra Srinivasa ಮಾತಾಡ್ತಾ ಇದ್ದೀನಿ, SRAA Media. ಈಗ ನನ್ನ ಜೊತೆಯಲ್ಲಿದ್ದಾರೆ ಶಿವಶರಣೆ ಸಾಧಕಿ ಸತ್ಯ ಮೇಧಾವಿಯವರು. ಈ ದಿನದ ವಿಚಾರ ಆಹಾರ, ಆಧ್ಯಾತ್ಮ ಮತ್ತು ಆರೋಗ್ಯ. ನಮ್ಮ ಆಹಾರ ಆಧ್ಯಾತ್ಮದ ಜೊತೆಯಲ್ಲಿ ಸಮ್ಮಿಳಿತ ಆದಾಗ, ಮಿಶ್ರಣಗೊಂಡಾಗ ಅದು ನಮ್ಮ ಆರೋಗ್ಯದ ಉತ್ತಮ ಪಾಲನೆಗೆ ಯಾವ ರೀತಿ ಸಹಕಾರಿಯಾಗತ್ತೆ, ನಮ್ಮ ಆರೋಗ್ಯವನ್ನ ಆಹಾರ ಮತ್ತು ಆಧ್ಯಾತ್ಮದ ಜೊತೆಯಲ್ಲಿ ಸ್ವೀಕಾರ ಮಾಡಿದಾಗ ಅದು ಎಷ್ಟು ಮಟ್ಟಿಗೆ ಫಲಕಾರಿಯಾಗತ್ತೆ ಅನ್ನುವಂಥ ವಿಚಾರನ ಸವಿವರವಾಗಿ ಸತ್ಯ ಮೇಧಾವಿಯವರು ನಮಗೆ ತಿಳಿಸ್ಕೊಡ್ತಾರೆ ನಮ್ಮ ಈ ಜ್ಞಾನ ಪ್ರಸಾರ ಕಾರ್ಯಕ್ರಮದಲ್ಲಿ. ಬನ್ನಿ, ಸತ್ಯ ಮೇಧಾವಿ ಅವರನ್ನ ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ಕಾರ, ಶರಣು ಶರಣು.
ಶರಣು ಶರಣು ಕೂಡ ಶರಣು ಶರಣು ಎನ್ನುತ್ತಿದ್ದೇನಯ್ಯ. ಅಚಲವಪ್ಪ ಲಿಂಗವನೊಲಿಸಿದ, ಅಚಲವಪ್ಪ ಲಿಂಗವನೊಲಿಸಿದ ಶರಣರಿಗೆ ಶರಣು, ಶರಣರಿಗೆ ಶರಣು. ಶರಣು ಶರಣು. ನಾನು ಸತ್ಯಮೇಧಾವಿ, ಯೋಗಮಯ ಜೀವನ ಪರಿಸರ ಗೋಕಾಕದಿಂದ. ಈಗ ನನ್ನ ಪರಿವ್ರಾಜಕ ಸಂಚಾರದ ಸಮಯದಲ್ಲಿ ನಿಮ್ಮ ಜೊತೆಗೆ ತುಮಕೂರಿನ ಖ್ಯಾತಸಂದ್ರದ ಸಿದ್ಧಶೈಲ ಅನ್ನುವಂತ ಒಂದು ಮನೆ, ಅದು ಶೈಲಜಾ SN ಅವರ ಮನೆ. ಅವರ ಮನೆಯ ಒಳಗಡೆ ಒಂದು ಜ್ಞಾನಗರ್ಭ ದೇವಾಲಯ. ಆ ಜ್ಞಾನಗರ್ಭ ದೇವಾಲಯದೊಳಗೆ ಮೂರು ಸರಣಿ ಗುಹೆಗಳು. ಮೊದಲನೆಯ ಗುಹೆ ಅಮೃತಾನುಭೂತಿ, ಎರಡನೆಯ ಗುಹೆ ಚೈತನ್ಯ ವಿಭೂತಿ, ಕೊನೆಯದ್ದು ಜ್ಞಾನೋದರಿ. ಈಗ ಒಂದೊಂದು ಗುಹೆಯಲ್ಲೂ ನಾವು ಕೂತ್ಕೊಂಡು ಒಂದೊಂದು ಚಿಂತನೆಯನ್ನ ಮಾಡುವರು. ಮೊದಲ ಗುಹೆ ಅಮೃತಾನುಭೂತಿ, ಅದು ಅಮೃತ ಆಹಾರದ ಕುರಿತಾಗಿ ಈಗ ತಮ್ಮ ತಲುಪೋದಕ್ಕೆ ಸಿದ್ಧವಾಗಿದೆ. ನಂತರ ಚೈತನ್ಯ ವಿಭೂತಿಯಲ್ಲಿ ಆಧ್ಯಾತ್ಮ ಚಿಂತನೆ ಮುಂದುವರಿಯುತ್ತೆ. ಜ್ಞಾನೋದರಿ ಅದು ಆರೋಗ್ಯ ಕುರಿತಂತೆ, ಅರ್ಥಾತ್ ಸ್ವಸ್ಥ. ಈ ಒಂದು ಪರಿಕಲ್ಪನೆಯನ್ನೇ ಇಟ್ಕೊಂಡು ಕಳೆದ ಸಂಚಿಕೆಯಲ್ಲಿ ನಾನು ತಮ್ಮೊಂದಿಗೆ ಕೆಲವು ಚಿಂತನೆಯನ್ನ ತೆರೆದಿಟ್ಟಿದ್ದೆ. ಹೇಗೆ ಗಾಳಿ ನಮಗೆ ತೆರೆದಿದೆ, ಯಾರು ಕಿಟಕಿ ಬಾಗಿಲುಗಳನ್ನ ತೆರೀತಾರೆ ಅವರನ್ನ ಅದು ತಲುಪತ್ತೆ. ಯಾರಿಗೆ ಉಸಿರಾಡಿಸುವ ಶಕ್ತಿ ಇದೆ ಅದನ್ನ ಉಸಿರಾಡಿಸುತ್ತಾರೆ. ಎಷ್ಟೊಂದು ಗಾಳಿ ಇದ್ರು ಕೂಡ, ಸುತ್ತಮುತ್ತಲು ಫ್ಯಾನ್ಗಳು ತಿರುಗ್ತಾ ಇದ್ರು ಕೂಡ, ವೆಂಟಿಲೇಟರ್ ಅನ್ನು ಇರಿಸಿದ್ರು ಕೂಡ, ಒಂದೊಂದು ಸಲ ನನ್ಗೆ ಉಸಿರಾಡಿಸುವ ಶಕ್ತಿ ಇಲ್ಲ ಅಂದಾಗ ಆ ವೆಂಟಿಲೇಟರು ನನ್ಗೆ ಸಹಾಯಕ್ಕೆ ಬರಲ್ಲ, ಏರ್ ಕೂಲರು ಸಹಾಯಕ್ಕೆ ಬರಲ್ಲ, ಫ್ಯಾನ್ ಗಾಳಿನೂ ಸಹಾಯಕ್ಕೆ ಬರಲ್ಲ, ಹಾಗೆ ಇಡೀ ವಾಯುಮಂಡಲ ಕೂಡ ನನ್ಗೆ ಸಹಾಯಕ್ಕೆ ಬರಲ್ಲ. ನನ್ನೊಳಗೆ ಉಸಿರಾಡಿಸುವ ಶಕ್ತಿ ಇದ್ದರೆ ಮಾತ್ರ ನಾನು ಹೊರಗಿನ ವಾಯುಮಂಡಲವನ್ನ ಸದುಪಯೋಗ ಮಾಡಿಕೊಳ್ಳಬಲ್ಲೆ. ಹಾಗೆ ಜ್ಞಾನ ಕೂಡ ಸರ್ವತ್ರ ವ್ಯಾಪಕವಾಗಿದ್ದರೂ ಸಹ ನನ್ನೊಳಗೆ ಚಿಂತನೆಯ ಒಂದು ಉಸಿರು, ಆ ಹಾಗೆ ಉಸಿರಾಡಿಸುವ ಒಂದು ಧರ್ಮ ಶರೀರ, ಅರಿವಿನ ಆ ಶರೀರ ರಚನೆಗೊಳ್ಳದೆ ಇದ್ದರೆ ಪುಸ್ತಕದ ಜ್ಞಾನವಾಗಲಿ, ಒಂದು ದೊಡ್ಡ ಗ್ರಂಥಾಲಯದ ಒಳಗೆ ನಾನು ಕೂತಿದ್ದೇನೆ ಅಂತಂದ್ರು ಕೂಡ ಮಹಾನ್ ಮಹಾನ್ ಕವಿಗಳು, ಪಂಡಿತರು, ಮೇಧಾವಿಗಳು, ಶರಣರು ಬರೆದಂತಹ ಎಲ್ಲ ಸಾಹಿತ್ಯದಿಂದ ಸುತ್ತುವರೆದಿದ್ದರೂ ಸಹ ನಿತ್ಯ ಪ್ರವಚನಾದಿಗಳಿಂದ ನನ್ನ ಕಿವಿಗಳಿಗೆ ಅದು ಬಂದು ತಲುಪುತ್ತಿದ್ದರೂ ಸಹ, ಹಾಗೆ ನನ್ನ ಉಸಿರಿನ ಶಕ್ತಿ ಇಲ್ಲದೆ ಹೊರಗಿನ ವಾಯುಮಂಡಲದ ಪ್ರಯೋಜನವಾಗದು. ಹಾಗೆ ನನ್ನೊಳಗೊಂದು ಚಿಂತನೆಯ ಉಸಿರು ಜಾರಿಯಲ್ಲಿ ಇಲ್ಲ ಅಂತಂದ್ರೆ ಹೊರಗಿನ ಜ್ಞಾನ ನನ್ನ ಸಹಾಯಕ್ಕೆ ಬರಲಾರದು.
ಹಾಗಾದರೆ ಈ ಚಿಂತನೆಯ ಉಸಿರು, ತಾಯಿ ಹೊಟ್ಟೆನಲ್ಲಿ ಮಗು 9 ತಿಂಗಳುಗಳ ಕಾಲ ವಾಸ ಮಾಡಿ ಹೊರಗ್ ಬರೋದ್ರಿಂದ ಅದಕ್ಕೆ ಉಸಿರಾಡಿಸುವ ಶಕ್ತಿ ಸಿಕ್ಕತ್ತೆ. ಹಾಗೆ ನಾವು ಸಹ ನಮ್ಮೊಳಗೆ ಚಿಂತನೆಯ ಉಸಿರು ಶುರುವಾಗ್ಬೇಕು ಅಂತಂದ್ರೆ ನಮಗೆ ಒಂದು ಅವಕಾಶ ಬೇಕು. ಹೇಗೆ ತಾಯಿಯ ಗರ್ಭವೋ ಹಾಗೆ ನಾವು ಇಲ್ಲಿ ಒಂದು ಅವಕಾಶವನ್ನ ಸೃಷ್ಟಿ ಮಾಡಿಕೊಂಡಿದ್ದೇವೆ. ಅದೇ ಹೇಳ್ದೆ ನಾನು, ಇದು ಮನೆಯೊಳಗಿರುವ ಜ್ಞಾನಗರ್ಭ ದೇವಾಲಯ, ಎಲ್ಲ ಊರ ಹೊರಗಿನ ದೇವಾಲಯವಲ್ಲ. ನಿಮ್ಮ ಮನೆಯ ಒಳಗೆ, ನಿಮ್ಮ ಮನೆಯ ಕಂಪೌಂಡಿನ ಒಳಗೆ, ಆವರಣದ ಒಳಗೆಯೇ ಒಂದಿಷ್ಟು ಖಾಲಿ ಜಾಗೆಯಲ್ಲಿ ನೀವು ರೂಪಿಸಿಕೊಳ್ಳಬಹುದಾದ, ಶೈಲಜಾ ಅದನ್ನ ರೂಪಿಸಿಕೊಂಡಿದ್ದಾರೆ, ಇದರರ್ಥ ನೀವು ಕೂಡ ರೂಪಿಸಿಕೊಳ್ಳಬಲ್ಲಿರಿ ಅನ್ನುವ ಒಂದು ಸಂದೇಶದೊಂದಿಗೆ ಇಲ್ಲಿ ಒಂದು ಅವಕಾಶವನ್ನ ನಾವು ಸೃಷ್ಟಿ ಮಾಡಿಕೊಂಡಿದೆ. ಆ ಗುಹೆಯೊಳಗೆ ಒಂದಿಷ್ಟು ಕುಳಿತುಕೊಂಡು ಧ್ಯಾನಸ್ಥರಾಗುವುದು. ಧ್ಯಾನ ಒಂದು ಪಾದವಾದರೆ ಚಿಂತನೆ ಇನ್ನೊಂದು ಪಾದ. ಎಡ ಬಲ ಪಾದಗಳಿಲ್ಲದೆ ಹೆಜ್ಜೆಯನ್ನಿರಿಸಿ ಮುನ್ನಡೆಯುವುದು ಹೇಗೆ ಸಾಧ್ಯವಿಲ್ಲವೋ ಹಾಗೆ ಧ್ಯಾನ ಒಂದರಿಂದಲೇ ನಾವು ಹೆಜ್ಜೆಯನ್ನ ಇರಿಸುವುದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಪೂರಕವಾಗಿ ಚಿಂತನೆ ಕೂಡ ಬೇಕು. ಧ್ಯಾನ ಚಿಂತನೆಯ ಮೂಲಕ ನಮ್ಮೊಳಗಿನಿಂದಲೇ ಜ್ಞಾನದ ಸ್ಫುರಣೆಯಾಗಲು ಶುರುವಾಗುವುದು. ಆ ಅರ್ಥದಲ್ಲಿ ಇದು ಜ್ಞಾನ ಗರ್ಭ ದೇವಾಲಯ. ಆಹಾರ, ಆಧ್ಯಾತ್ಮ, ಆರೋಗ್ಯ. ಆಹಾರ ಶುದ್ಧಿಯಾಗಿದ್ದರೆ ನಮ್ಮೊಳಗಿರುವ ಸತ್ವ ಶುದ್ಧಿಯಾಗುತ್ತದೆ. ಸತ್ವ ಶುದ್ಧಿಯಿಂದ ಜ್ಞಾನ ಶುದ್ಧಿಯಾಗುತ್ತದೆ, ಜ್ಞಾನ ಪ್ರವಹಿಸತೊಡಗುತ್ತದೆ. ಇವತ್ತಿನ ದಿನಮಾನಗಳಲ್ಲಿ ನಮಗೆ ಆಹಾರ ಶುದ್ಧಿ ಸಾಧ್ಯವಾಗಿದೆಯಾ ಅಂತ ನಮ್ಮನ್ನು ನಾವು ಪ್ರಶ್ನಿಸಿಕೊಂಡರೆ, ಯಾರೋ ಒಬ್ಬರು ಶುದ್ಧವಾದ ಆಹಾರವನ್ನ ತೆಗೆದುಕೊಳ್ಳುತ್ತಿರಬಹುದು. ಪೂರ್ಣ ಸಾವಯವ ಆಹಾರ, ರಸಗೊಬ್ಬರಗಳಿಲ್ಲದೆ ತಾವೇ ಬೆಳೆದುಕೊಂಡು ಉಣ್ಣುತ್ತಿದ್ದಾರೆ ಅನ್ನುವ ಉದಾಹರಣೆಗಳನ್ನ ನಾವು ಕೇಳ್ತೇವೆ. ನಾನು ಕೂಡ ಪ್ರಯೋಗ ಮಾಡಿದವಳು. ಇನ್ನು ಕೆಲವರು ಸಿರಿಧಾನ್ಯದ ಆಹಾರ, ತರಕಾರಿಯನ್ನೇ ಸೇವಿಸಿಕೊಂಡಿರುವವರು, ಹಣ್ಣು ಹಂಪಲುಗಳನ್ನು ಸೇವಿಸಿಕೊಂಡಿರುವವರು, ಹೀಗೆಲ್ಲ ಕೇಳ್ತೇವೆ. ಆದರೆ ಬಹುಜನ ಹಿತವನ್ನ ಇಲ್ಲಿ ದೃಷ್ಟಿಯಲ್ಲಿ ಇರಿಸಿಕೊಂಡು ಹೇಗೆ ಇದ್ದುದರಲ್ಲಿ ಎಲ್ಲ ದೋಷಗಳ ನಡುವೆಯೂ ಸಹ ನಾನು ಹೇಗೆ ಕೆಸರಿನಲ್ಲಿ ಕಮಲ ಹೇಗೆ ಸೂರ್ಯನ ಕಡೆಗೆ ಮುಖ ಮಾಡಿ ತನ್ನನ್ನು ಪ್ರಕಟಗೊಳಿಸಿಕೊಳ್ಳುತ್ತದೆಯೋ ಹಾಗೆ ನಮ್ಮ ಬದುಕನ್ನು ಎಲ್ಲ ದೋಷಪೂರಿತವಾದ ವ್ಯವಸ್ಥೆಯ ನಡುವೆಯೂ ಸಹ ನಾನು ಶುದ್ಧವಾದ ಆಹಾರವನ್ನು ಗ್ರಹಿಸುವುದು ಸಾಧ್ಯವಿದೆಯೇ? ಒಂದಿಷ್ಟು ಅವಧಾನ ಭಕ್ತಿಯಿಂದ. ಆಹಾರ ಇದು ಪ್ರಸಾದವಾಗಬೇಕಾದರೆ ಅಲ್ಲಿ ಅವಧಾನ ಭಕ್ತಿ ಬೇಕು. ಅವಧಾನ ಅರ್ಥಾತ್ ಜಾಗ್ರತೆ. ಆ ಒಂದಿಷ್ಟು ಜಾಗ್ರತೆಯ ಕುರಿತು ನಾನು ಕಳೆದ ಸಂಚಿಕೆಯಲ್ಲಿ ಮಾತನಾಡಿದ್ದೆ. ಅದೇನು ಅಂತಂದ್ರೆ, ಎಲ್ಲ ಕಡೆಗೂ ಕೂಡ ಇವತ್ತು ಪಾಲಿಶ್ ಮಾಡಿದ ಅಕ್ಕಿ ಬೇಳೆಗಳದ್ದೇ ಸಾಮ್ರಾಜ್ಯ. ನಾವು ಮಹಿಳೆಯರು, ಮನೆಯಲ್ಲಿ ಗೃಹಿಣಿಯರು ಸಹ ಬಯಸೋದು ಪಾಲಿಶ್ ಮಾಡಿದ ಅಕ್ಕಿ ಬೇಳೆಗಳನ್ನೇ. ಯಾಕೆ ಅಂದ್ರೆ ಅದಕ್ಕೆ ಹುಳು ತಾಕಲ್ಲ, ಬಹಳ ದಿನ ಅದನ್ನ ಕಾಯ್ದಿರಿಸಬಹುದು ಅನ್ನೋ ಕಾರಣ. ಆದ್ರೆ ವಾಸ್ತವದಲ್ಲಿ ನಮ್ಮ ದೇಹಕ್ಕೆ ವಿಟಮಿನ್ಸ್, ಮಿನರಲ್ಸ್, ತರಕಾರಿ ಮತ್ತು ಸೊಪ್ಪು, ಗೆಡ್ಡೆ, ಗೆಣಸು, ಹಣ್ಣು ಹಂಪಲುಗಳಿಂದ ಸಿಕ್ಬೇಕು ಅಂದ್ರೆ ಅದನ್ನ ಕೆಜಿ ಗಟ್ಲೆ ಬಳಸ್ಬೇಕಾಗುತ್ತೆ. ಅದು ಒಂದು ಅಕ್ಕಿಯ ಮೇಲಿನ ಸಿಪ್ಪೆಯಲ್ಲಿ ನಮ್ಮ ದೇಹಕ್ಕೆ ಬೇಕಾಗುವಂತಹ ಎಲ್ಲ ಮಿನರಲ್ಸ್ ಮತ್ತು ವಿಟಮಿನ್ಸ್ಗಳು ನಮ್ಗೆ ಸಿಕ್ಕತ್ತೆ. ಆದ್ರೆ ಆ ಪ್ರಜ್ಞೆ ಇವತ್ತು ಕ್ಷೀಣವಾಗಿದೆ. ಹೀಗೆ ಕ್ಷೀಣಗೊಂಡಂತಹ ಪ್ರಜ್ಞೆ ಅಂದರೆ ಬಿದ್ದ ಮಗುವನ್ನ ತಾಯಿ ಬಾಗಿ ಎತ್ತಿಕೊಳ್ಳುವಂತೆ ಬಿದ್ದು ಹೋಗಿರುವಂತಹ ಸಮಾಜ ಮಾನಸವನ್ನ ನಮ್ಮ ಮೌನ ಕ್ರಿಯಾಶೀಲ ಚಟುವಟಿಕೆಯಿಂದ ಎತ್ತಿಕೊಳ್ಳುವಂತಹ ಒಂದು ಸಾಹಸ ಈ ಯೋಗಮಯ ಜೀವನದ ಆಹಾರ ಕ್ರಮಗಳ ಮೂಲಕ ನಾನು ಒಂದು ಪ್ರಯೋಗವನ್ನ ತಮ್ಮವರೆಗೂ ತಲುಪಿಸಲು ಪ್ರಯತ್ನ ಮಾಡುತ್ತಿದ್ದೆ. ನಿನ್ನೆಯ ದಿನ ಬಿಳಿಯ ಅಕ್ಕಿಯನ್ನ ಹೇಗೆ ಸಂಪನ್ನಗೊಳಿಸಿ ನಾವು ಬಳಸಬಹುದು ಅಂತ ತಿಳ್ಕೊಂಡಿದ್ದೆ. ಬರೀ ಅನ್ನ ಊಟ ಮಾಡುವುದಕ್ಕಿಂತ ಆ ಬಿಳಿ ಅಕ್ಕಿಗೆ ಒಂದಿಷ್ಟು ತರಕಾರಿ, ಸೊಪ್ಪು, ಗೆಡ್ಡೆ, ಎಣ್ಣೆಯ ಬದಲಾಗಿ ತೆಂಗು ತುರಿ, ಹಾಗೆ ಹಬೆಯಲ್ಲೇ ಬೇಯಿಸುವುದು. ನೀರಿನಂಶ ಅತ್ಯಲ್ಪ ಪ್ರಮಾಣದಲ್ಲಿ ನಮ್ಮ ದೇಹಕ್ಕೆ ಬೇಕು.
ನಮ್ಮ ಕರುಳು ಚೆನ್ನಾಗಿ ಅದರ ಸತ್ವವನ್ನ ಹೀರಿಕೊಳ್ಳಬೇಕು ಅಂದ್ರೆ, ಹಾಗೆ ಅತ್ಯಲ್ಪ ಪ್ರಮಾಣದ ನೀರನ್ನು ಬಳಸಿ ಹಬೆಯಲ್ಲಿ ಬೇಯಿಸಿ ಯಾವುದೇ ಮಸಾಲೆ ಒಗ್ಗರಣೆಗಳಿಲ್ಲದೆ ಹೇಗೆ ಸಮೃದ್ಧ ರೀತಿನಲ್ಲಿ ಬಿಳಿಯ ಅಕ್ಕಿಯನ್ನ ಬಳಸಬಹುದು, ಅದನ್ನ ಶರಣ ಸಂಸ್ಕೃತಿಗೆ ತಕ್ಕ ಹಾಗೆ ಸಂಸ್ಕರಿಸಿಕೊಂಡು ವಿನಿಯೋಗಿಸಬಹುದು ಮತ್ತು ನರಗಳ ದೌರ್ಬಲ್ಯ ಇರುವವರಿಗೆ ಅದನ್ನ ನಾವು ದಾಸೋಹ ಕೂಡ ಮಾಡಬಹುದು ಅನ್ನುವಂತಹ ಒಂದು ಚಿತ್ರಣವನ್ನ ಕೊಟ್ಟಿದ್ದೆ. ಇವತ್ತು ಅದೇ ಬಿಳಿಯ ಅಕ್ಕಿಯನ್ನ ನಾವು ಧಾರಾಳವಾಗಿ ಹೇಗೆ ಅನ್ನ ಸಾರಿಗೆ ಬಳಸ್ತೀವೋ ಅದೇ ರೀತಿ ದೋಸೆ ಇಡ್ಲಿಗಳಿಗೆ ಬಳಸೋದು ಇವತ್ತು ಎಲ್ಲ ಕಡೆಗೂ ಕೂಡ ಪರಿಪಾಠವಾಗಿ ಹೋಗಿದೆ. ಪ್ರತಿಯೊಬ್ಬರ ಮನೆಯಲ್ಲಿ ಅನ್ನ ಹೇಗೆ ಇರುತ್ತೋ, ಬಿಳಿ ಅಕ್ಕಿ ಅನ್ನ ಕಡ್ಡಾಯವಾಗಿರುತ್ತೋ, ಐಚ್ಛಿಕವಾಗಿ ಯಾರೋ ಒಂದಿಷ್ಟು ಸಿರಿಧಾನ್ಯದ ಅನ್ನವನ್ನ ಬಳಸಬಹುದು ಬಿಟ್ಟರೆ ಪ್ರತಿಯೊಬ್ಬರಿಗೂ ಸಿರಿಧಾನ್ಯವನ್ನ ಬಳಸೋದು ಇವತ್ತು ನಮ್ಗೆ ಸಾಧ್ಯ ಆಗ್ತಿಲ್ಲ ಮನೆಯಲ್ಲಿ, ಹೌದಾ? ಮತ್ತೆ ಮಠಗಳಿಗೆ ಹೋಗಿ, ದೇವಸ್ಥಾನಗಳಿಗೆ ಹೋಗಿ, ಮದುವೆ ಸಮಾರಂಭಗಳಿಗೆ ಹೋಗಿ ಎಲ್ಲ ಕಡೆಗೂ ಕೂಡ ಧಾರಾಳವಾಗಿ ಬಿಳಿ ಅಕ್ಕಿ ಅನ್ನವೇ ನಮ್ಗೆ ಉಣ್ಬೇಕಾಗಿ ಬರುತ್ತೆ. ಇನ್ನು ನೆಂಟ್ರ ಮನೆಗ್ ಹೋದ್ರು ಕೂಡ ಅವರು ನಮ್ಗೆ ಯಾರು ಸಿರಿಧಾನ್ಯದ ಅನ್ನ ಮಾಡಿ ಕೊಡಲ್ಲ, ಅಲ್ಲೂ ಕೂಡ ಬಿಳಿ ಅಕ್ಕಿ ಅನ್ನವೇ ಇರ್ತದೆ. ಯಾಕಂದ್ರೆ ಎಲ್ಲರೂ ಇಷ್ಟಪಡುವ, ಸುಲಭವಾಗಿ ದಕ್ಕುವ ಹಾಗೆ. ಇನ್ನು ಬೆಳಗಿನ ತಿಂಡಿ ಅಂದ ತಕ್ಷಣ ಬಿಳಿ ಅಕ್ಕಿಯದ್ದೇ ಅನ್ನ, ಅದರದ್ದೇ ರೊಟ್ಟಿ, ಅದರದ್ದೇ ದೋಸೆ, ಅದರದ್ದೇ ಇಡ್ಲಿ, ಇದು ಕೂಡ ನಮ್ಗೆ ಪರಿಪಾಠವಾಗಿ ಬಿಟ್ಟಿದೆ, ರೂಢಿಯಿಂದ ಬಂದಿದೆ. ಒಮ್ಮೆಲೆ ಇದನ್ನ ನಾನು ಎಲ್ಲವನ್ನು ಬದಲಿಸ್ತೇನೆ ಅಂದ್ರೆ ತುಂಬಾ ಕಷ್ಟ. ಆದ್ರೆ ಒಂದಿಷ್ಟು ಪರಿಷ್ಕರಣ ಮಾಡಿಕೊಳ್ಳಬಹುದಾ? ಅದಕ್ಕೊಂದಿಷ್ಟು ಲಿಂಗ ಮುದ್ರೆಯನ್ನು ಒತ್ತಬಹುದಾ? ಶರಣರು ತಾವು ಬಳಸುವ ಪ್ರತಿ ಪದಾರ್ಥಕ್ಕೂ ಸಹ ಲಿಂಗ ಮುದ್ರೆಯನ್ನೊತ್ತಬೇಕು ಎನ್ನುವುದು ನಿಯಮ. ತಾನು ಹೇಗೆ ಲಿಂಗ ಮುದ್ರಿತನಾಗಿರುತ್ತಾರೋ ಶರಣ, ಹಾಗೆ ಪ್ರತಿ ಪದಾರ್ಥವೂ ಸಹ ಲಿಂಗ ಮುದ್ರಿತಗೊಳ್ಳಬೇಕು. ಅಂದ್ರೆ ಅವುಗಳಿಗೆಲ್ಲ ಏನು ಲಿಂಗ ಕಟ್ತಾ ಹೋಗ್ಬೇಕಾ? ಹಾಗಲ್ಲ, ಅದು ಜ್ಞಾನಪೂರ್ವಕ ಚಟುವಟಿಕೆಗಳಿಂದ ಅದನ್ನು ಲಿಂಗ ಮುದ್ರಾಂಕಿತಗೊಳಿಸಬಹುದು. ಮುದ್ರಾಂಕಿತ ಅಂದ್ರೆ ಸಹಿ ಅಂತ, ಸಹಿ ಹಾಕದಂತೆ. ಹೇಗೆ ಬಿಳಿ ಅಕ್ಕಿಯನ್ನ ಹೇಗೆ ಶರಣ ಸಂಸ್ಕೃತಿಗೆ ತಕ್ಕ ಹಾಗೆ ಸಂಸ್ಕರಿಸುವುದು? ಅನ್ನ ಮಾಡುವಾಗ ನಿಮ್ಗೆ ಗೊತ್ತಾಯ್ತು ಹೇಗೆ ಅಂತ. ಅದ್ರಲ್ಲಿ ಅಕ್ಕಿ ಮಾತ್ರ ಬಳಸದೆ ಕಡ್ಡಾಯವಾಗಿ ಬೇಳೆಯ ಜೊತೆಗೆ ಮೆಂತೆಕಾಳು, ಮೆಣಸು ಇಷ್ಟಾದ್ರೂ ಬಳಸಿ ಅನ್ನ ಮಾಡಿ, ಅದಕ್ಕೊಂದು ಸಮಗ್ರತೆಯ ಸ್ಪರ್ಶ ಸಿಗತ್ತೆ, ಲಿಂಗ ಮುದ್ರೆಯನ್ನು ಒತ್ತಿದಂತೆ.
ಇನ್ನು ನಿಮ್ಗೆ ಸಾರು ಆತರ ಏನು ಮಾಡೋ ಅವಶ್ಯಕತೆ ಇಲ್ಲ, ಬಾತ್ ತರ ಮಾಡೋಣ, ಪಲಾವ್ ತರ ಮಾಡೋಣ ಅಂದ್ರೆ ನಾನು ಹೇಳಿದ ಹಾಗೆ ತರಕಾರಿ, ಸೊಪ್ಪು, ಗೆಡ್ಡೆ ಇದರ ಜೊತೆಗೆ ಎಣ್ಣೆಯ ಬದಲಾಗಿ ಕಾಯಿ ತುರಿ ಹಾಕ್ಬಿಟ್ಟು ಅತ್ಯಲ್ಪ ಪ್ರಮಾಣದ ನೀರು ಹಾಕಿ ಹಬೆನಲ್ಲಿ ಬೇಯಿಸಿ ಅದು ಕೂಡ ಲಿಂಗ ಮುದ್ರೆಯನ್ನು ಒತ್ತಿದಂತೆ. ಈಗ ನಾನು ದೋಸೆ ಮಾಡ್ಬೇಕು. ಎಷ್ಟು ಜನ ನಾವು ಸಿರಿಧಾನ್ಯದ ದೋಸೆ ಮಾಡ್ತೀವಿ? ಮಾಡ್ಬೇಕು ಕಡ್ಡಾಯವಾಗಿ. ರಾಗಿ ಕೂಡ ಸಿರಿಧಾನ್ಯವೇ, ಸಜ್ಜಿ ಅದು ಸಿರಿಧಾನ್ಯವೇ, ಜೋಳ ಕೂಡ ಸಿರಿಧಾನ್ಯವೇ. ಇವುಗಳ ದೋಸೆ ಕೂಡ ಮಾಡಬಹುದಾ? ಆದ್ರೆ ನಾವ್ ಎಷ್ಟು ಜನ ಮಾಡ್ತೀವಿ? ಮಾಡೋಣ. ಹಾಗೇನೆ ಆರ್ಕ, ಕೊರಲೆ, ಊದಲು, ಸಾಮೆ, ನವಣೆ ಇವೆಲ್ಲ ಅಕ್ಕಿಗಳೇ. ಸರ್ವಜ್ಞ ಹೇಳುವ ಅಕ್ಕಿಯನ್ನು ತಿಂದವನು ಹಕ್ಕಿಯಂತಾಗುವನು, ಹಾರಿಕೊಂಡಿರ್ತಾನೆ, ಹಗುರ ಹಗುರವಾಗಿರ್ತಾನೆ ಅಂತ ಸರ್ವಜ್ಞ ಹೇಳ್ತಾರೆ. ರಾಗಿಯನ್ನು ತಿಂದವನು ನಿರೋಗಿಯಾಗಿರುವನು ಅಂತ ಹೇಳ್ತಾರೆ. ಅಲ್ಲಿ ಅಕ್ಕಿ ಅನ್ನೋ ಪದ ಬಿಳಿ ಅಕ್ಕಿ ಅಲ್ಲ, ಇದೇ ಆರ್ಕ ಸಾಮೆಗೆ ಸರ್ವಜ್ಞ ಅಕ್ಕಿ ಅಂತ ಹೇಳಿದ್ದು. ನಮ್ಮ ದೇಶದಲ್ಲಿ ಎಲ್ಲೆಡೆಯೂ ಬೆಳೀತಾ ಇರುವಂತಹ ಅಕ್ಕಿ ಅದು ಸಿರಿಧಾನ್ಯದಲ್ಲಿ ಹೇಳುವ ಅಕ್ಕಿಯೇ ಆಗಿತ್ತು. ಆದರೆ ಬ್ರಿಟಿಷರು ಬಂದ ಬಳಿಕ ನಮಗೆ ಉದ್ದನೆಯ ಬಿಳಿ ಅಕ್ಕಿ ಹೆಚ್ಚು ಹೆಚ್ಚು ಪ್ರಚಾರಕ್ಕೆ ಬಂತು. ಅಷ್ಟೇ ಅಲ್ಲದೆ ಬ್ರಿಟಿಷರು ಸಿರಿಧಾನ್ಯಗಳಿಗೆ ಮಿಲ್ಲೆಟ್ಸ್ ಅಂತ ಕರೆದ್ರು. ಮಿಲ್ಲೆಟ್ಸ್ ಅಂದ್ರೆ ಏನ್ ಗೊತ್ತಾ? ಈ ಬಿಳಿ ಅಕ್ಕಿನ ಅಂದ್ರೆ ಭತ್ತನ ಮಿಲ್ ಮಾಡುವಾಗ ಮಧ್ಯದಲ್ಲಿ ಬರುತ್ತೆ. ಭತ್ತನ ಮಿಲ್ ಮಾಡಿ ಅಕ್ಕಿ ಮಾಡುವಾಗ ಮಧ್ಯದಲ್ಲಿ ಬರುತ್ತೆ ಹುಲ್ಲು ಬೀಜ ಅಂತ. ಅದೊಂದು ಹುಲ್ಲು, ಅದರ ಬೀಜ, ಇದು ವ್ಯರ್ಥ ಅನ್ನೋ ತರ ಅದನ್ನ ಕಸ ತರ ಮಾಡಿ ಅದಕ್ಕೆ ಮಿಲ್ಲೆಟ್ಸ್ ಅಂತ ಕರೆದಿದ್ದು, ಹುಲ್ಲು ಬೀಜ ಅಂತ. ಆದ್ರೆ ವಾಸ್ತವದಲ್ಲಿ ನಾವು ಆರಾಧಿಸಿಕೊಂಡು ಬಂದಿರುವ ಇಷ್ಟಲಿಂಗದ ಆಕಾರದಲ್ಲಿಯೇ ಇರುವಂತಹ ಆ ಮಿಲ್ಲೆಟ್ ನೋಡಿ ಬೇಕಿದ್ರೆ ಬಿಳಿ ಅಕ್ಕಿ ಸ್ಥಾವರ ಲಿಂಗದ ಆಕಾರ ಇದೆ, ಹೌದಾ? ಮಿಲ್ಲೆಟ್ಸ್ ಸಾಮೆ, ಅರ್ಕ, ಕೊರಲೆ, ಊದಲು ಇವೆಲ್ಲ ಇಷ್ಟಲಿಂಗದ ಆಕಾರದಲ್ಲಿದೆ, ವಿಶ್ವರೂಪದಲ್ಲಿದೆ. ಆದ್ರೆ ಅದು ನಿಂದಿತವಾಗ್ಬಿಡ್ತು ಬ್ರಿಟಿಷರಿಂದ. ನಿಂದಿತ ಅಂದ್ರೆ ಮಿಲ್ ಮಧ್ಯೆ ಬರುತ್ತೆ, ಇದು ಕಸ, ಮಿಲ್ಲೆಟ್ ಅಂತ ಅದನ್ನ ಏನ್ ಮಾಡಿದ್ರು ಅಂದ್ರೆ ಜರಿಯೋದಕ್ಕೆ ಹೇಳಿದ ಪದ ಅದು, ನಿಂದನೆಗೋಸ್ಕರ ಹೇಳಿದ ಪದ. ಆದ್ರೆ ನಮ್ಮ ಆತ್ಮಸತ್ವವನ್ನೇ ಅವರು ಆ ಮೂಲಕ ನಿಂದನೆಗೆ ಒಳಪಡಿಸಿದರು ಅನ್ನುವ ಜಾಗೃತಿ ಮೂಡೋದಕ್ಕೆ ಇತ್ತೀಚಿನ ದಿನಗಳಲ್ಲಿ ಕೆಲವರು ಮಹಾನುಭಾವಿಗಳದನ್ನ ಎತ್ತಿ ನಮ್ಗೆ ಕೊಟ್ಟಿರೋದ್ರಿಂದ ನಮ್ಗೆ ಪರಿಚಯ ಆಗ್ತಾ ಇದೆ. ಈಗ ಮತ್ತೆ ವಿಷಯಕ್ಕೆ ಬರ್ತೀನಿ. ಬಿಳಿ ಅಕ್ಕಿ ನಮ್ಗೆ ಇವಾಗ ಮನೆಯಲ್ಲಿ ಸಮೃದ್ಧವಾಗಿ ಇದೆ, ರೂಢಿಯಿಂದ ಹೊತ್ತು ಹೊತ್ತು ತಗೊಂಬರ್ತೀವಿ. ಮತ್ತೆ ಮೂಟೆ ಮೂಟೆ ರೇಷನ್ ಕಾರ್ಡಲ್ಲೂ ಕೂಡ ಅದೇ ಬಿಳಿ ಅಕ್ಕಿನೇ ನಮ್ಗೆ ಸಿಕ್ಕೋದು. ರಾಗಿ ಕೊಡ್ತೀವ ನಾವು ರೇಷನ್ ಅಲ್ಲಿ? ಕೊಡಬಹುದಲ್ವಾ? ರಾಗಿ ಬೆಳೆಯುವ ರೈತರಿಗೆ ಪ್ರೋತ್ಸಾಹ ಸಿಕ್ಕತ್ತೆ, ಅದನ್ ಕೊಟ್ರೆ ಜನ ತಿನ್ನಕ್ಕೆ ಪ್ರಯತ್ನ ಮಾಡ್ತಾರೆ. ಹಾಗೂ ಯೋಚನೆ ಮಾಡ್ಬೇಕು, ಚಿಂತನೆ ಮಾಡ್ಬೇಕು. ಜೋಳ ಕೊಡ್ಬೋದಾ ರೇಷನ್ ಅಲ್ಲಿ? ಸಜ್ಜೆ ಕೊಡ್ಬೋದಾ? ಕೊಟ್ರೆ ನಮ್ ಜನ ತಿಂತಾರೆ. ಆದ್ರೆ ಮೂಟೆ ಮೂಟೆ ಬಿಳಿ ಅಕ್ಕಿಯನ್ನೇ ಕೊಡಲಾಗತ್ತೆ. ಅನಿವಾರ್ಯ, ಹೇಗೆ ಖರ್ಚು ಮಾಡ್ಬೇಕು ಅದನ್ನೇ ತಿನ್ನೋದು ಜನ. ಬೆಳಗ್ಗೆನೂ ಅನ್ನ, ಮಧ್ಯಾಹ್ನನೂ ಅನ್ನ, ಸಂಜೆನೂ ಅನ್ನ, ಇನ್ನು ಅದರದ್ದೇ ದೋಸೆ, ಅದರದ್ದೇ ಇಡ್ಲಿ, ಅದರದ್ದೇ ರೊಟ್ಟಿ, ಹೀಗೆ ಮುಳುಗಿ ಮುಳುಗಿ ಹೇಳ್ತಾ ಇದೆ. ಅಂದ್ರೆ ಕುಡಿಯಕ್ಕೆ ಒಂದ್ ಹನಿ ನೀರ್ ಕೊಡು ಅಂದ್ರೆ ಮುಳುಗಿಸಿದ್ರೆ ನಾವ್ ಸತ್ತೋಗ್ಬಿಡ್ತೀವಲ್ವಾ? ಹಂಗೆ ಅತಿ ಅತಿ ಆಚಾರ, ನಮ್ಮ ಮೇಲೊಂದು ಅತ್ಯಾಚಾರ ನಡೀತಾ ಇದೆ. ವ್ಯವಸ್ಥೆ ನಮ್ಮ ಮೇಲೆ ಅತ್ಯಾಚಾರವನ್ನ ಮಾಡ್ತಾ ಇದೆ. ಆದ್ರೆ ವ್ಯವಸ್ಥೆಯನ್ನೆಲ್ಲ ಪರಿವರ್ತನೆ ಮಾಡೋದು ನನ್ನಿಂದ ಅಥವಾ ನಿಮ್ಮೊಬ್ಬರಿಂದ ಸಾಧ್ಯವಾಗಲಿಕ್ಕಿಲ್ಲ. ನಾನು ಜಾಗೃತಳಾಗಬೇಕು, ನನ್ನಿಂದಾಗಿ ನಿಮಗೊಂದಿಷ್ಟು ಜಾಗೃತಿಯನ್ನ ಮೂಡಿಸ್ಬೇಕು, ನಿಮ್ಮಿಂದಾಗಿ ಮತ್ತೆ ನಿಮ್ಮ ಆತ್ಮೀಯರಿಗೆ ಆ ಜಾಗೃತಿ ತಲುಪಬೇಕು. ಅಂತಹ ಒಂದು ಆಹಾರ ಪದ್ಧತಿಯನ್ನ ನಾನು ನಿಮ್ಮ ಮುಂದೆ ಇವತ್ತು ಪರಿಚಯಿಸ್ತಾ ಇದ್ದೇನೆ. ಸರಿ, ನಾಳೆಗೆ ದೋಸೆ ಮಾಡ್ಬೇಕು ಅಂದ್ರೆ ಇವತ್ತೇ ನಾವು ಅಕ್ಕಿನ ನೆನೆ ಹಾಕ್ತೀವಿ. ಎಲ್ಲರೂ ಬಿಳಿ ಅಕ್ಕಿನೇ ಹಾಕೋದು. ಸರಿ, ಒಪ್ಕೊಳ್ಳೋಣ. ಯಾಕೆಂದ್ರೆ ಮೊದ್ಲು ನಾವು ದೋಷವನ್ನ ಒಪ್ಕೋಬೇಕು, ತಪ್ಪುಗಳನ್ನ ಒಪ್ಕೋಬೇಕು. ಪರಿಸ್ಥಿತಿ ಹೇಗಿದೆಯೋ ಹಾಗೆ ನಾನು ಸ್ವೀಕಾರ ಮಾಡದೆ ಅದನ್ನ ಸರಿಪಡಿಸೋಕೆ ಸಾಧ್ಯವೇ ಆಗೋದಿಲ್ಲ. ನಮ್ಮ ಪರಿಸ್ಥಿತಿ ಏನಿದೆ ಅಂದ್ರೆ, ನಮ್ಮ ಮನೆಯಲ್ಲಿ ಬಿಳಿ ಅಕ್ಕಿ ಇದೆ, ಬಿಳಿ ಅಕ್ಕಿಯದ್ದೇ ದೋಸೆ ಮಾಡೋದು, ಇದು ಪರಿಸ್ಥಿತಿ. ಇದನ್ನು ನಾನು ಸ್ವೀಕಾರ ಮಾಡ್ತೇನೆ. ಹಾಗೆ ಮಾಡಿ ಬಿಳಿ ಅಕ್ಕಿಯನ್ನ ನೆನೆ ಹಾಕಿ, ಅದನ್ನ ಬೆಳಗ್ಗೆ ನೆನೆ ಹಾಕ್ಬಿಟ್ಟು ರಾತ್ರಿಗೆ ರುಬ್ಬಿ ಇಡ್ತೀರಾ. ಅಕ್ಕಿ ಜೊತೆಗೆ ಉದ್ದಿನ ಬೇಳೆ ಕೂಡ ನೆನೆ ಹಾಕಿರ್ತೀರಾ.
ರುಬ್ಬಿ ರಾತ್ರಿ ರುಬ್ಬಿಟ್ಟು ಬೆಳಗ್ಗೆ ಅದು ಹುದುಗತ್ತೆ. ಹುದುಗ್ಬಿಟ್ಟು ಅದು ಪೊಳ್ಳು ಪೊಳ್ಳಾಗಿ ಹದವಾಗಿ ದೋಸೆ ಹಿಟ್ಟು ಸಿದ್ಧವಾಗಿರುತ್ತೆ. ಅದನ್ನ ನೀವು ದೋಸೆನೋ ಇಡ್ಲಿನೋ ಅಥವಾ ಗುಂಡು ಪೊಂಗ್ಲ, ಅದಕ್ಕೆ ನಮ್ ಕಡೆಗೆಲ್ಲ ಪಡ್ ಅಂತಾರೆ, ಅದನ್ನ ಮಾಡೋದು ಹಾಗೆ. ಸರಿ, ಇದು ಎಲ್ಲವೂ ಸಹ ನಮ್ಮ ಆರೋಗ್ಯಕ್ಕೆ ಒಂದು ಕೆಟ್ಟ ಪರಿಣಾಮವನ್ನ ಇಟ್ಕೊಂಡೇ ಬಂದದ್ದು. ನೋಡಿ, ಅಕ್ಕಿ ಪಿಷ್ಟವೇ, ಉದ್ದಿನ ಬೇಳೆ ಪಿಷ್ಟ ಮತ್ತು ಪ್ರೋಟೀನ್, ಹೌದಾ? ನೀವು ಬಳಸುವಂತಹ ಕಾಯಿ ಚಟ್ನಿ ಕೊಬ್ಬು, ಸರಿನಾ? ನಮ್ಮ ರಕ್ತದಲ್ಲಿ pH level ಅಂತ ಇರುತ್ತೆ, ಅದು 100ಕ್ಕೆ 80ರಷ್ಟು ತರಕಾರಿ ಅಂಶವನ್ನ ಬಯಸತ್ತೆ, ಹಣ್ಣು ಅಂಶವನ್ನ ಬಯಸತ್ತೆ, ಅಲ್ಕಲೈನಿಟಿಯನ್ನ ಬಯಸತ್ತೆ. ಆದ್ರೆ ಅಕ್ಕಿ ಎಸಿಡಿಕ್, ಬೇಳೆ ಎಸಿಡಿಕ್, ತೆಂಗು ಎಸಿಡಿಕ್, ಎಲ್ಲವೂ ಸಹ ಆಮ್ಲೀಯವೇ. ಇನ್ನು ಪ್ರತ್ಯಾಮ್ಲೀಯ ಅಂಶ ಎಲ್ಲಿದೆ? ನಿಮ್ಮ ದೋಸೆ ಚಟ್ನಿನಲ್ಲಿ ಪ್ರತ್ಯಾಮ್ಲೀಯ ಅಂಶ ಎಲ್ಲಿದೆ? ನಿಮ್ಮ ಇಡ್ಲಿ ಚಟ್ನಿಯಲ್ಲಿ ಪ್ರತ್ಯಾಮ್ಲೀಯ ಅಂಶ ಎಲ್ಲಿದೆ? ರಕ್ತದ pH level maintain ಆಗ್ಬೇಕಾದ್ರೆ ನಿಮ್ಮ ತಟ್ಟೆನಲ್ಲಿ 100ಕ್ಕೆ 80ರಷ್ಟು ತರಕಾರಿ ಬೇಕು. ಇಲ್ಲ ಅಂದ್ರೆ 30 ವರ್ಷದವರೆಗೂ ನೀವು ಸಹಿಸ್ಕೊಳ್ತೀರಾ. ನಿಮ್ಮ ತಾಯ ಗರ್ಭದಲ್ಲಿರುವಾಗ ಪಡೆದುಕೊಂಡು ಬಂದಂತಹ ರೀಬ್ಯಾಲೆನ್ಸಿಂಗ್ ಕೆಪಾಸಿಟಿಯಿಂದ ನೀವು ಸಹನೆ ಮಾಡ್ಕೊಳ್ತೀರಾ. ಆಮೇಲೆ ನಿಮ್ಗೆ ಸಹಿಸ್ಕೊಳ್ಳಕ್ಕಾಗಲ್ಲ, ರಕ್ತದಲ್ಲಿ ಆಮ್ಲೀಯತೆ ಹೆಚ್ಚುತ್ತಾ ಬರುತ್ತೆ. ಆಮ್ಲೀಯತೆ ಹೆಚ್ಚೋದ್ರಿಂದ ಮಿದುಳಲ್ಲಿ ಮನಸ್ಸಿನ ಮೇಲೆ ಅದು ಕಾರ್ಮೋಡ ತರ, ಕಾರ್ಬನ್ ತರ ಕವಿಯೋದಕ್ಕೆ ಶುರುವಾಗ ಮನಸ್ಸಿನ ಮೇಲೆ ನಿಯಂತ್ರಣ ಕಡಿಮೆ ಆಗ್ತಾ ಬರುತ್ತೆ. ಚಂಚಲವಾಗುವುದು, ನಾನು ಏನ್ ಮಾಡ್ತೀನಿ ಅಂತ ನನ್ಗೆ ಗೊತ್ತಿಲ್ಲದೆ ಇರೋದು, ಜಗಳ, ಮನಸ್ತಾಪ, ದ್ವೇಷ, ಅಸೂಯೆಗಳು, ಒಂಥರ ಕುದಿ ಮತ್ತು ಜೀವಕೋಶಗಳ ಸುತ್ತಮುತ್ತಲಿರುವ ವಾತಾವರಣದಲ್ಲಿ ಪಲ್ಲಟಾಗೋದಕ್ಕೆ ಶುರುವಾಗುತ್ತೆ, ಹೋಮಿಯೋಸ್ಟಾಟಿಸ್. ಅದರಿಂದ ರಸದೂತಗಳಲ್ಲಿ ಏರುಪೇರಾಗೋದಕ್ಕೆ ಶುರುವಾಗುತ್ತೆ.
ರಸದೂತಗಳಲ್ಲಿ ಸಮನ್ವಯತೆ ಇರಬೇಕು. ನಮ್ಮ ಜೀವಕೋಶಗಳ ಸುತ್ತಮುತ್ತಲೂ ಒಂದು ವಾತಾವರಣ ಆ ರೀತಿನಲ್ಲಿ ಸೃಷ್ಟಿಯಾಗಬೇಕು. ನಮ್ಮ ಮನಸ್ಸು ಶಾಂತ ಮತ್ತು ಕ್ರಿಯಾಶೀಲವಾಗಿರಬೇಕು. ಎಲ್ಲ ರೀತಿಯಲ್ಲೂ ಸಹ ನಾನು ಸಮತೂಕದ ಬದುಕನ್ನ ರೂಪಿಸಿಕೊಳ್ಳಬೇಕು ಅಂದ್ರೆ ಒಂದು ದೋಸೆ ವಿಧಾನ ಹೇಳ್ಕೊಡ್ತೇನೆ. ಇವತ್ತು ನಿಮ್ಮ ಹತ್ರ ನಾನು ಒಂದು ರೆಸಿಪಿಯನ್ನ ತಗೊಂಡ್ ಬಂದಿದ್ದೇನೆ. ಇದು ಬಿಳಿ ಅಕ್ಕಿಯದ್ದೇ. ರಾತ್ರಿ ಬಿಳಿ ಅಕ್ಕಿ ನೆನೆ ಹಾಕಿದ್ದೆ. ಇದಕ್ಕೆ ಉದ್ದಿನ ಬೇಳೆ ಸೇರಿಸಿಲ್ಲ, ಬರೀ ಬಿಳಿ ಅಕ್ಕಿ ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಒಂದು ಗ್ಲಾಸ್ ಅಕ್ಕಿಗೆ 5 ರಿಂದ 6 ಬೆಂಡೆಕಾಯಿಗಳನ್ನ ಹಾಕಿದೆ. ಬೆಂಡೆಕಾಯಿನ ಕಟ್ ಮಾಡ್ಬಿಟ್ಟು ಅವಶ್ಯ ಇದ್ದಷ್ಟು ನೀರ್ ಹಾಕಿ ದೋಸೆಯ ಹದಕ್ಕೆ ರುಬ್ಬಿಕೊಳ್ಳುವುದು. ಉದ್ದಿನ ಬೇಳೆ ಹಾಕೋದ್ರಿಂದ ಕೆಲವರಿಗೆ ಗ್ಯಾಸ್ಟ್ರಿಕ್ ಆಗ್ತಿರತ್ತೆ, ಹೌದಾ, ಬಾಯಾರಿಕೆ ಆಗ್ತಿರತ್ತೆ. ಅದನ್ನ ಇದ್ರಿಂದ ತಪ್ಪಿಸ್ಕೊಳ್ಬಹುದು. ಈ ಬೆಂಡೆಕಾಯಿ ಹಾಕೋದ್ರಿಂದ ಅಲ್ಕಲೈನಿಟಿ ಸಿಗತ್ತೆ ನಮ್ಗೆ, ಪ್ರತ್ಯಾಮ್ಲೀಯ ವಾತಾವರಣ ನಿರ್ಮಾಣ ಆಗತ್ತೆ. ಮತ್ತೆ ಕರುಳಿಗೆ ಹಾಲ್ನಿಂದ ಮಸಾಜ್ ಮಾಡಿದ ತರ ಅನ್ಸತ್ತೆ. ನೀವು ದೋಸೆ ತಿಂತಿದ್ದಂಗೆ ಬಾಯಾರಿಕೆ ಆಗ್ತಿರತ್ತೆ ನೋಡಿ, ಇದು ಹಾಗಾಗಲ್ಲ, ತೃಪ್ತಿಯ ಅನುಭವ ಆಗತ್ತೆ. ಇದನ್ನ ನೀವು ಪೇಪರ್ ದೋಸೆ ತರ ಎಷ್ಟು ಬೇಕಷ್ಟು ತೆಳ್ಳಗೆ ದೋಸೆ ಮಾಡ್ಬೋದು. ನಾನು ಈಗ ನಿಮ್ ಮುಂದೆ ಈ ದೋಸೆನ ತೋರಿಸ್ತಾ ಇದ್ದೇನೆ. ಇನ್ನೂ ತೆಳ್ಳಗೆ ಮಾಡ್ಬೋದು. ಎಷ್ಟು ಬೇಕು ಅಂದ್ರೆ ನೀವ್ ಹೇಗೆ ಬಿಳಿ ಅಕ್ಕಿಯ ಒಂದು ದೋಸೆಯನ್ನ ನೀವು ಗರಿ ಗರಿಯಾಗಿ ಮಾಡ್ತೀರಲ್ಲ, ಅದೇ ತರ ಮಾಡ್ಬೋದು. ಇದ್ರ ಜೊತೆಗೆ ನೀವು ಯಾವುದೇ ಕಾಳು ಪಲ್ಯ ಅಥವಾ ತರಕಾರಿ ಏನನ್ನು ತಗೊಳ್ಬೋದು. ಚಟ್ನಿನೇ ಬೇಕು ಅಂತ ಏನೂ ಇಲ್ಲ, ಎಲ್ಲದಕ್ಕೂ ಇದು ಹೊಂದಿಕೆ ಆಗತ್ತೆ. ಇದು ಸಕ್ಕರೆ ಕಾಯಿಲೆಯವರಿಗಂತೂ ಪ್ರತಿದಿನ ಬೆಳಗ್ಗೆ ಈ ಬೆಂಡೆಕಾಯಿ ದೋಸೆ ತಿನ್ನೋದ್ರಿಂದ ಅವರು ಇನ್ಸುಲಿನ್ಗೆ ಒಳಗಾಗಿದ್ರೆ ಅವರ ಇನ್ಸುಲಿನ್ ಪ್ರಮಾಣ ಹೆಚ್ಚಾಗತ್ತೆ, ಒಳಗೆ ಬಳಕೆಯ ರೀತಿ ಬಳಸಿಕೊಳ್ಳುವಂತಹ ಸಾಮರ್ಥ್ಯ ಹೆಚ್ಚಾಗತ್ತೆ. ಜೊತೆಗೆ ಇನ್ಸುಲಿನ್ಗೆ ಬಂದಿದ್ರೆ ಅದನ್ನ ಬಿಟ್ಟು ಮಾತ್ರೆಗೆ ಅವರು ಬರೋ ಸಾಧ್ಯತೆ ಇರತ್ತೆ. ಇದನ್ನು ಪ್ರಯೋಗ ಮಾಡಿ ಮತ್ತೆ ನಾಲ್ಕಾರು ಜನರಿಗೆ ಇದನ್ನ ತಿಳಿಸಿ ಹೇಗೆ ಬಿಳಿ ಅಕ್ಕಿಗೆ ನಾವು ಶರಣ ಸಂಸ್ಕೃತಿಯಂತೆ ಸಂಸ್ಕಾರ ನೀಡಿ ಲಿಂಗ ಮುದ್ರೆಯನ್ನ ಒತ್ತಿ ಅದನ್ನ ಸಮಗ್ರತೆಯ ಸ್ಪರ್ಶದಿಂದ ಹೇಗೆ ನಾವು ಪ್ರತಿದಿನ ಬೆಳಗಿನ ದೋಸೆಯಲ್ಲಿ ಪರಿವರ್ತನೆಯನ್ನ ತಂದ್ಕೋಬಹುದು.
ಇದು ಇವತ್ತಿನ ಪ್ರಸಾದ, ನಿಮಗೆ ದಾಸೋಹ. ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು. ನಮ್ಮ ಪ್ರತಿನಿತ್ಯ ಬದುಕಿನಲ್ಲಿ ಮನುಷ್ಯ ಬದುಕಕ್ಕೆ ಆಹಾರ ಮುಖ್ಯ. ಪ್ರತಿನಿತ್ಯ ಮೂರೊತ್ತು ಆಹಾರ ಬೇಕು. ಆ ಆಹಾರ ಹಿತ, ಮಿತ ಮತ್ತು ಆರೋಗ್ಯ ಆಗಿರ್ಬೇಕು ಅಂತಂದ್ರೆ ಅದಕ್ಕೆ ಆಧ್ಯಾತ್ಮದ ಒಂದು ಸಕ್ಕರೆ, ಆಧ್ಯಾತ್ಮದ ಒಂದು ರುಚಿಯನ್ನು ಸಹ ಬೆರೆಸ್ಬೇಕು. ಆಹಾರಕ್ಕೆ ಆಧ್ಯಾತ್ಮ ಬೆರೆತ್ಕೊಂಡಾಗ ಅದು ಉತ್ತಮ ಆರೋಗ್ಯ ಕೊಡ್ಲಿಕ್ಕೆ ಸಾಧ್ಯ ಅನ್ನುವಂತ ವಿಚಾರ. ಮತ್ತು ಎರಡನೇದಾಗಿ ನಮ್ಮ ನಿತ್ಯದ ಆಹಾರದ ತಯಾರಿಕೆಯಲ್ಲಿ ಕೆಲವು ಚಿಕ್ಕ ಪುಟ್ಟ ಮಾರ್ಪುಗಳು ಅಥವಾ ಮಾರ್ಪಾಡುಗಳನ್ನ ಮಾಡಿದ್ರೆ ಅದು ನಮ್ಮ ಆರೋಗ್ಯ ಸುಧಾರಣೆ ಮಾಡೋದ್ರಲ್ಲಿ ಹೆಚ್ಚಿನ ಪರಿಣಾಮಕಾರಿಯಾಗಿ ಹೊರಹೊಮ್ಮುತ್ತೆ ಅನ್ನುವಂತ ನಿಮ್ಮ ವಿಚಾರ ತುಂಬಾ ಶ್ಲಾಘನೀಯ. ನಿಮ್ಮ ಪ್ರಯೋಗಗಳು ಪ್ರಾಯಶಃ ಎಲ್ಲರಿಗೂ ಇಷ್ಟ ಆಗತ್ತೆ ಮತ್ತು ನಮ್ಮ ಕೇಳುಗರು ಅದನ್ನ ಅರಿತುಕೊಂಡು ಅದನ್ನ ಪಾಲಿಸಿದಲ್ಲಿ ಅವರ ಆರೋಗ್ಯ ಸಹ ಉತ್ತಮ ಆಗುತ್ತೆ ಅನ್ನೋ ಒಂದು ವಿಶ್ವಾಸವನ್ನ ನಾನು ಒಂದು ವ್ಯಕ್ತಪಡಿಸ್ತೇನೆ. ನಮ್ಮ ಎಲ್ಲ ಕೇಳುಗರ ಪರವಾಗಿ ನಿಮಗೆ ನಮ್ಮ ಕೃತಜ್ಞತೆಗಳು. ನಾಳೆ ಮತ್ತೆ ಭೇಟಿಯಾಗೋಣ ಒಂದು ಒಳ್ಳೆಯ ವಿಚಾರದೊಂದಿಗೆ ಹಾಗೂ ಒಳ್ಳೆಯ ಆಹಾರ, ಆಧ್ಯಾತ್ಮ ಹಾಗೂ ಆರೋಗ್ಯ ಸಂವಾದದೊಂದಿಗೆ. ನಮಸ್ಕಾರ. ಶರಣು ಶರಣು.
ಶರಣು ಶರಣು. ಲಿಂಗ ಮೆಚ್ಚಿ ಅಹುದಹುದೆನ್ನುವಂತೆ ನಮ್ಮ ದೈನಂದಿನ ಅಡುಗೆಯಲ್ಲಿ ಅವಧಾನ ಭಕ್ತಿಯನ್ನ ತಂದ್ಕೊಂಡು ನಾವೆಲ್ಲರೂ ಶರಣ ಸಂಕುಲಕ್ಕೆ ಸೇರ್ಪಡೆಯಾಗೋಣ ಅನ್ನುವ ಕರೆಯೊಂದಿಗೆ ಶರಣು ಶರಣು.
ಶರಣು ಶರಣು.